ಸದ್ಯ ರಾಜ್ಯದಲ್ಲಿ ಸುಳಿದಾಡುತ್ತಿರುವ ರಾಜಕೀಯ ಸುದ್ದಿ ಎಂದರೆ ಜಾತಿ ಗಣತಿ ವರದಿ. ಶತಾಯಗತಾಯ ಒತ್ತಡ, ಚರ್ಚೆಗಳ ಬಳಿಕ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಜಾತಿ ಗಣತಿ ವರದಿ ಬಿಡುಗಡೆಗೆ ತೀರ್ಮಾನಿಸಿದೆ. ಈ ಸಂಬಂಧ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಲಾಗಿದ್ದು, ಏಪ್ರಿಲ್ ಹದಿನೇಳರಂದು ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರ ಕೈಗೊಳ್ಳುವುದಾಗಿ ತಿಳಿಸಿದೆ. ಈ ಮಧ್ಯೆ ಹತ್ತು ವರ್ಷಗಳಷ್ಟು ಹಳೆಯದಾದ ಕರ್ನಾಟಕ ಜಾತಿ ಗಣತಿ ವರದಿ ಜಾರಿಗೆ ವ್ಯಾಪಕ ವಿರೋಧ ಕೇಳಿಬರುತ್ತಿದೆ. ಮಡಿಕೇರಿಯಲ್ಲಿ ಈ ಬಗ್ಗೆ ಮಾತನಾಡಿದ ಕ್ಷೇತ್ರದ ಸಂಸದ ಯದುವೀರ್, ಹತ್ತು ವರ್ಷಗಳ ಹಿಂದಿನ ಜನಸಂಖ್ಯೆಯನ್ನು ಪರಿಗಣಿಸಿ ನಡೆಸಲಾದ ಜಾತಿ ಗಣತಿಯನ್ನು ಈಗಿನ ಜನಸಂಖ್ಯೆಗೆ ಸಮೀಕರಿಸಲಾಗಿದೆ ಎಂದರು. ಇದು ಅಂದಾಜಿನ ಮೇಲೆ ರೂಪಿತವಾದ ವರದಿಯಾಗಿರುವುದರಿಂದ ಈಗಿನ ಪರಿಸ್ಥಿತಿಗೆ ಸೂಕ್ತವಲ್ಲ. ವೈಜ್ಞಾನಿಕವಾಗಿ ವರದಿ ತಯಾರಿಸಬೇಕೆಂದು ಒತ್ತಾಯಿಸಿದ ಯದುವೀರ್, ಸಂವಿಧಾನಬದ್ಧವಾಗಿ ಮುಂದುವರಿಯಬೇಕಾಗಿರುವುದು ಸರ್ಕಾರದ ಕರ್ತವ್ಯ ಎಂದರು.
ಅದೇ ಹತ್ತು ವರ್ಷ ಹಿಂದೆ ಜಾತಿ ಜನಗಣತಿ ನಡೆದಿತ್ತು. ಇದೇ ಒಂದು ಮುಖ್ಯಮಂತ್ರಿ ಅಂದಿನ ಕಾಲದಲ್ಲಿ ಅವರ ಮೊದಲನೇ ಅವಧಿಯಲ್ಲಿ ಈ ಒಂದು ಪ್ರಕ್ರಿಯೆಯನ್ನು ಶುರು ಮಾಡಿದ್ದು. ಆ ವರದಿಯನ್ನು ಇವತ್ತಿನ ಜನಸಂಖ್ಯೆಗೆ ಅಂದಾಜು ಮಾಡಿಬಿಟ್ಟು ಅವರು ಇವತ್ತು ಕ್ಯಾಬಿನೆಟ್ ಮುಂದೆ ಮಂಡಿಸ್ತಾ ಇದ್ದಾರೆ ಅಂತ ನಮಗೂ ಕೂಡ ಸುದ್ದಿ ಬಂದಿದೆ. ಅದು ವೈಜ್ಞಾನಿಕವಾಗಿ ಆಗಿದೆಯೋ ಇಲ್ವೋ ಅಂತ ನಾವು ಭಾಳ ಮುಖ್ಯವಾದ ಒಂದು ಪ್ರಶ್ನೆ ಇದೆ. ಯಾತಕ್ಕಂದರೆ ಸಾಮಾನ್ಯವಾಗಿ ಜನಸಂಖ್ಯೆ ಆಧಾರ ಅದು ಸುಮ್ಮನೆ ಅಂದಾಜು ಮೇಲೆ ಮಾಡೋದು ಸೂಕ್ತ ಅಲ್ಲ ಅಂತ ನಾನು ಭಾವಿಸ್ತೀನಿ. ಆದರೂ ಸಹ ಇನ್ನು ವರದಿಯನ್ನು ಅವರು ಎಲ್ಲರಿಗೂ ಬಹಿರಂಗವಾಗಿ ಅದು ಲಭ್ಯವಿಲ್ಲ. ನೋಡೋಣ ಮುಂದೆ ಏನಾಗುತ್ತೋ ಇಲ್ವೋ ಅಂತ. ಆದರೆ ಏನೇ ಇದ್ದರೂ ಇಂಥ ಕಾಸ್ಟ್ ಸೆನ್ಸಸ್ ಮಾಡುವಾಗ ಅದು ವೈಜ್ಞಾನಿಕವಾಗಿ ಆಗಬೇಕಾಗಿರೋಂಥದ್ದು ಎಲ್ಲಕ್ಕಿಂತ ಮುಖ್ಯ. ಯಾಕಂದರೆ ಭಾರತೀಯ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನ ಅಂತೆ ನಾವು ಮುಂದುವರಿಬೇಕಂದ್ರೆ ಇದೆಲ್ಲನೂ ಕೂಡ ವೈಜ್ಞಾನಿಕವಾಗಿ ನಾವು ಮುಂದುವರಿ.